ಎಷ್ಟು ದಿನ ಮೂಲ ಕೂತಿದ್ ನಮಗ ನಮ್ಮ ಅವ್ಗ.
ನಡಿ, ಈಗ ಮಾಡ್ತೇನೆ ತಡಿ. ಶಿವ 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 ಶಂಕರ, ಎಟ್ರೆ ದುಡಿಯೋದು ಯವ್ವ, ಏನಾರ ಸುಖ ಮಾಡ್ತೋ ಯವ್ವ ನಮ್ಮವ್ವ ನಮ್ಮಪ್ಪ. ಎರಡನೇ ಹೆಂಡತಿ ಮ್ಯಾಗ ಮಾಡಿ ಕೊಟ್ಟು ಅದ್ರ ಹೊಟ್ಟಿಲೆ ಒಂದು ಹೆಣ್ಣು ಅದ ಹಡ್ದು ಸತ್ತು ಹೋಗಿ ಇದಕ್ಕೆ ಮಾಡಿ ಕೊಟ್ಟು ನಾನು ಹೊಟ್ಟಿಲೆ ಮತ್ತೆ ಎರಡು ಹೆಣ್ಣು ಹುಟ್ಟುದು ಏನಂತಾರ ಜೀವನ ಮಾಡ್ಬೇಕು ಯವ್ವ. ಈಕಿಗೆ ಹ್ಯಾಂಗ ಚಲೋ ಮನಿ ನೋಡಿ ಮಾಡಿ ಕೊಟ್ಟು ನಮಗಿಲ್ಲಿ ದುಡ್ಲಿಕ್ಕೆ ಹಚ್ಚಿ ತಾ ಮಹಾರಾಷ್ಟ್ರಕ್ಕೆ ದುಡ್ಲಿಕ್ಕೆ ಹೋಗ್ತೀನಿ ಅದು ತಾ ಪುಣ್ಯ ಬೊಂಬಾಯಿ ಹೋಗಿ ಕುಂತ ನಾನು ಒಬ್ಬಾಕಿ ಹೊಲ ಮನ್ಯಾಗ ಸಾಯ್ಬೇಕು. ಮತ್ತೀಗ ದೇವ್ರಿಗೆ ಹಬ್ಬಕ್ಕೆ ಜೋಗ್ ಜುಲಾಸ್ಕೊತ ಬಂದಾಳ, ಹಬ್ಬ ಮಾಡ್ಯಾಳ ಎಲ್ಲ ಮಾಡ್ಯಾಳ, ಇನ್ನ ಹೋಗುವಳು. ಏನಂತ ಪ್ಲಾನ್ ಮಾಡ್ಲಿ? ಇಂಥ ಮನೆಗೆ ಈಕಿಗೆ ಕೊಟ್ಟು ಕುಂತಾನ ಚಲೋ ಮನೆಗೆ, ನನ್ನ ಮಕ್ಳಿಗೇನ್ ಎಂಥ ಮನೆ ಸಿಗ್ತದೋ ಏನ್ ಸುದ್ದಿ. ಹೆಂಗಾರ ಮಾಡಿ ಸಣ್ಣ ಮಗಳಿಗೆ ಹಳೆಗೆ ಕೊಡ್ಬೇಕು, ಈಕಿಗೆ ಏನಾರ ಮಾಡಿ ಗೊತ್ತಿಗೆ ಹಚ್ಚಬೇಕಂತ. ನನ್ನ ಮಕ್ಕಳು ಸುಖದಾಗಿರೋದು ಬೇಡ, ಯಾವಾದ ಏನೋ ಎಲ್ಲಿಂದ ಬಂದು ಹಡದಗಿ ಮಾಡಿಟ್ಟು ಹೋಗ್ಯದ ಮೂಲ ಮಾಡಿ. ನೋಡಿದ್ರೆ ಎಟ್ಟಲ್ಲಿ ಏರಿಯಾದಾಗ ಇರ್ತಾಳ ಏನ್ ಸುದ್ದಿ. ಏನಾರ ಒಂದು ಮಾಡೇಬೇಕಾತ ತಡಿ. ಬರ್ರಿ ತಂಗಿ, ಯಾಕೆ ಅಳ್ಗಾಡ್ಕೊತ ಹೊಂಟ್ರಿ? ಬರ್ರಿ ಗಸಕನೆ. ಆಕಿಗೆ ಬಿಟ್ಟೆ ಹೊಂಟಾರ ನೋಡು. ಆಕಿನ ಆಕಿನ ಆಕಿಗೆ ನೋಡಿ ಕೂದಲು ಹಿಡಿದು ಕುಕ್ಕಿ ಕೆಲ್ಸಕ್ಕೆ ಹಚ್ತೀನಿ. ಏನ ಎಷ್ಟ್ ದಿನ ಇರ್ತಾಳ ಯಾರಿಗೂ ಅದು ಗಂಡನು ಗಸಕನೆ ಬಂದು ಕರ್ಕೊಂಡ್ ಹೋಗಲ್ದು. ಇಲ್ಲ ಅವನಿಗೆ ಭಯ ತಪ್ಪನ, ಅವನಿಗೆ ಏನಾರ ಮರಳು ಮಾಡಿ ನನ್ನ ಸಣ್ಣ ಮಗಳಿಗೆ ಕೊಟ್ಟು ಮದುವೆ ಮಾಡ್ತೀನಿ. ಆಕಿಗೆ ಇಲ್ಲೇ ಕೊಯ್ಲಿಕ್ಕೆ ಹಚ್ತೀನಿ.
ಯಾಕೆ ಅದ್ರದಿ?
ಅದ್ರದಿ ಅಂದ್ರ ತಂಗಿ ಇಲ್ಲೇ ನಾನು ಲಗ್ನಕ್ ಹೊಂಟ್ರು, ಜಾತ್ರೆಗೆ ಹೊಂಟ್ರು, ಹೊಲ ಮನೆ ಕೆಲ್ಸ ಕೂತದ, ಮತ್ತ ಆಕಿಗೆ ಯಾಕೆ ಬಿಟ್ಟು ಬಂದಿರಿ?
ಕೂತಾಳಕಿ ಮನ್ಯಾಗ ಅಕ್ಕಿ ಯಾಕೆ ಬಿಟ್ಟು ಬರಮ್ಮನ, ಅಕ್ಕಿ ಕೈ ಹಿಡ ಕರ್ಕೊಂಬರ ಮೀನು.
ಚೊಕೊಂಡ್ ಬರ್ಬೇಕಿಲ್ಲ, ಹೊಲ್ದಾಗ ಕೆಲ್ಸ ಮಾಡದ ಇಲ್ಲೇ ನಾನು ಆಕಿಗೆ ಪೂಜೆ ಮಾಡ್ಲಿಕ್ಕ ಕರ್ಕೊಂಬಂದ್ ಮನೆಗೆ ಇಟ್ಕೊಂಡಂಗ ಆಗ್ಯದಲ್ಲ.
ಕಸ ಹೊಡಿಗ್ ಬರ್ತೀನಿ ಅಂದ.
ಏನ್ ಕಸ ಹುಡ್ತಾಳ ಏನ್ ಅಂತ ಪರಿ ಕಸ ಬಿದ್ದದ ನಮ್ಮ ಮನ್ಯಾಗ?
ಅವ ಆಕಿ ನಿನ್ ಹೊಟ್ಟಿಲೆ ಹೊಟ್ಟಿಲ್ಲ.
ನನ್ ಹೊಟ್ಟೆಲಿ ಯಾಕೆ ಹುಡ್ತದೆ ಇದು ಮಾಯಿ ಹಳ ಇದು ಮಾಯಿ.
ಮತ್ತಾರ ಊಟ.
ನಿಮ್ಮ ಅಪ್ಪಗೆ ಎರಡು ಹ್ಯಾಂಡ್ರು ಮಾಡುವ ಮಣಿಗಿ ತಿಳಿತು.
ಅಯ್ಯೋ
ಅದು ಸತ್ ಹೋಗ್ಯದ ಕಡ್ದು ಮೂಲ ಮಾಡಿ ಅವ್ ನಿಮ್ಮ ಅಪ್ಪ ನನ್ ಕಮ್ಮದವಿಲ್ಲ. ಗಪ್ಪನೆ ಮಗಳಿಗೆ ಚಲೋ ಮನೆ ನೋಡಿ ಮಾಡಿ ಕೊಟ್ಟಾನ. ನಿಮ್ಮದು ಚಿಂತೆ ಮಾಡ್ತಾನೆ ನೋಡಿ ಜರಾರೇ ಹೋಗ್ ಕೂತ ನೋಡಿ ಎಲ್ಲೋ ಮಹಾರಾಷ್ಟ್ರದಾಗ ಸಾಯ್ಲಿಕತ್ತಾನ ಅಲ್ಲಿ.
ನಮ್ದು ಚಿಂತೆ ಮಾಡಲ್ಲ, ಆಕಿಂದ ಎಟ್ಟು ಗಸ್ಕನೆ ಮಾಡ್ಕೊಟ್ಟ ನಾವು.
ಹಾ ಮಾಡ್ಕೊಟ್ಟಾನ ಚಲೋ ಮನೆ ನೋಡಿ, ಅದಕ್ಕೆ ಆಟು ಇದು ಮಾಡಿ ಚೈನಿ ಮಾಡ್ಕೊತ ಬರ್ತಾಳೆ ಇಲ್ಲಿ.
ಹ್ಮ್ ಆಕಿ ಬರ್ಲಾರ ಬರ್ಲಕ್ಕಿ ಮಾಡ್ತೀನಿ,
ಬರ್ಯಾರ ಬರ್ಲಿಲ್ಲ ಆಕೆ ಹೋಗಿ ತಕೊಂಡ್ ಬರ್ರಿ ಹೋರಿ.
ನಾನೇ ಹೋಗ್ತೀನಿ ಜಕ್ಕೊಂಬ.
ಹೋರಿ ಇಬ್ರು ಹೋರಿ ಕರ್ಕೊಂಡ್ ಬರ್ರಿ ಆಕಿಗೆ. ಆಕೆ ಆಟ ಹಚ್ಚಾಳ ಏರ್ಗ ಹೊಡೆದು ಕುಕ್ಕರ್ ಹಿಡಿದು ಕುಕ್ಕ ಕರ್ಕೊಂಡ್ ಬರ್ರಿ ಇಲ್ಲಿ.
ಹ್ಮ್
ಒಟ್ಟೆ ಹೆಂಗಾರ ಮಾಡಿ ಓಡ್ಸಾನು ನನ್ನ ಪ್ಲೇನೆ ಬೇರೆ ಅದು ಹೋರಿ, ಆಮ್ಯಾಗ ಹೇಳ್ತೀನಿ ನಿಮಗೆಲ್ಲ.
ನಡಿಯವ್ವ, ನಮ್ಮವ್ವ ಹೋಗಿ ಬಾಳತನ ಆಯ್ತು, ಒಂದೇ ಬಡ್ದಾಡ್ತದ ಹೊಲ್ದಾಗ. ಈಗ ನಮ್ ತಂಗಿದೇರು ಈಗ ಹೋಗ್ಯಾರ, ನಮ್ಮವ್ವ ಒಂದ್ ಮುಂಜಾ ಹೋಗ್ಯದ, ಉಂಡಿಲ್ಲ ಏನಿಲ್ಲ, ಎಷ್ಟ್ ದವಂತಿ ಮಾಡ್ತದೇವ ನಮ್ಮವ್ವ, ಒಂದೇ ಬಡ್ದಾಡ್ತದ.
ಕಲ್ ಹೊಂಟವ್ರ ನಡಿ, ದರ ದರ ಎಳ್ಕೊಂಡ್ ಬರ ಮತ್ತ.
ಈಗ ಹೊಂಟ ನೋಡು ಅಲ್ಲಾಡ್ಕೋತ, ಏನ್ ಕೆಲ್ಸ ಮಾಡ್ತಾಳೇನೋ.
ಹ್ಮ್ ಯಾಕ್ ತಂಗಿ ಈ ಕಡೆ ಹೊಂಟ್ರಿ?
ಬಾ ಯಾವ ನಿನ್ಗೆ ಎಂತನತ್ತು ನೋಡಕತ್ತ ಹಾದಿ ಈಗ ಹೊಂಟಿದಿ ನಡಿ. ಎಷ್ಟು ದಿನ ಮೂಲ ಕೂತಿದ್ ನಮಗ ನಮ್ಮ ಅವ್ಗ.
ನಡಿ, ಮತ್ ನೋಡ್ತಾಳ ಮಾರಿ. ನಡಿ ಆ ಕಡೆ, ಕಸ್ ಕಸ್ ನಡಿ. ಎಡ್ತನ ಮಾಡ್ತಿ ಮನ್ಯಾಗ ಕೆಲ್ಸ?
ಹಿಂಗ್ಯಾಕ್ ಮಾಡ್ಲತ್ತಾರ ನಮ್ಮ ತಂಗ್ಯಾರು?
ಏನ್ ಯಾಕ್ ಮಾಡತ್ತಂದ್ರ ಏನ್ ಆಗ್ಬೇಕ್ ನಿನಗ? ಪಟ ಪಟ ಮಾಡೋದಿಲ್ಲ, ಹೊಲ್ದಾಗ ಕೆಲಸ ಬಕ್ಷಿ ಇರ್ತಾನೋ ಗೊತ್ತಾಗಲ್ಲ.
ಅವ ಒಬ್ಬಾಕ ದುಡ ದುಡಿತಾಳ ಅಲ್ಲಿ ಹೊಲ್ದಾಗ, ನೀ ಏನ್ ಮಾಡ್ತಿ?
ಹ್ಮ್
ನಾನು ಹೊಂಟಿನಲ್ಲ, ಅದಕ್ಕೆ ನಿಮ್ಕಿಂತ ಮೊದಲು ನಾನು ಅವು ಒಬ್ಬಾಕಿನ ಹೋಗಿ ಅಂತೇಳಿ.
ಹ್ಮ್, ಜಾಸ್ತಿ ಮಾತಾಡ್ಬೇಡ, ನಡಿ ಅಲ್ಲ ಅವನ್ ಮುಂದ್ ನಡಿ.
ಬಂದ್ ನೋಡವ.
ಈಕಿಗೆ ಹಿಂಗ ಮಾಡಿದ್ರ ಮನ್ಯಾಗ ಈಕಿ ಆ ಸಣ್ಣ ತಂಗಿದಾರು ನಿನಕ ಮುಂದ್ ಹೊಲಕ್ ಬಂದಾವ. ನಾನ್ ನೋಡಿದ್ರ ಮುಂಜಾನೆ ಆರಾಗಿದ್ದಿಲ್ಲ ಬಂದ್ ಹೊಲ್ದಾಗ ಡೊಗ್ಗಿ ನೀ ನಿನಗೇನು ಬ್ಯಾನಿ ಬಂದದ ಮನ್ಯಾಗ ಕುಂದ್ರಲಿಕ್ಕಲ್ಲಿ? ಆ ನಿನ್ ನಿನ್ ಕೆಲಸ ಕೆಲಸ ಮಾಡಕ್ ಯಾಕೆ ಬರಲ್ಲ ನಿನಗ?
ಮನ್ಯಾಗ ಕೆಲ್ಸ ಮಾಡ್ತಾಳತ್ತ ಇನ್ನ.
ಯಾಕೆ ಬರಲ್ಲ? ಹಾ ಏನ್ ಏನಾರ ಮೂಲ ಕೂತಿದ ನಮಗೆ ಎಟ್ರ ಮೂಲ ಕೂತಿದೀನಿ,
ಹಾ, ಎಟ್ರ ಕೆಲ್ಸ ಮಾಡ್ತಿ? ಎಸ್ ಮಂದಿದ್ರ ಅಡಿಗೆ ಮಾಡ್ತೀನಿ, ಎಡ್ತನಾರ ಮಾಡ್ತಿ?
ಎಟ್ರ ಮೂಲ ಕೂತಿದತ್ತಿನ ನಮ್ಮ ಜೀವಕ. ನಾನು ಇದ್ದಾಡ ಮಕ್ಕಳಿಗೆ ಕಲ್ಯಾಣ ಆಗ್ಕೊಡಲ್ಲ ಯಾವ ಇದಿ.
ಹ್ಮ್,
ಯವ್ವ ನಾ ಅಂಥದ್ದು ಏನ್ ಮಾಡೀನಿ? ನಾಲ್ಕು ದಿನ ಬಂದೀನಿ.
ನೀ ಅಂತದ್ ಇಂಥದ್ ನಮಗೆ ಏನು ಕೇಳ್ಕೊಬೇಡ. ನೀ ನಿನ್ನ ನಿನ್ನ ಕೆಟ್ಟ ದಲಿದ್ರಿದ್ದೀನಿ ನಮ್ಮ ಮನೆಗೆ,
ಬಾ ಇಲ್ಲಿ ಅವನ ಮುಂದೆ ಎದುರು ಎದುರು ಅಂತಿ, ನಿಂದ್ರ ಇಲ್ಲಿ ಸೀದಾ.
ನಾ ಕೆಟ್ಟ ದಲಿದ್ರಿದ್ದೀನಿ.
ಎದ್ರ ಮಾತಾಡಿ ಕೇಳ್ರಿ ಬಾ ಸೂರ.
ಹೋಗ್ಯದಾರ ಹೋಗ್ಯದ ಗಂಡ ಮಾಡ್ಕೊಂಡು ಅಲ್ಲೇ ಸಾಯೋದು ಮತ್ತೆ ಬರ್ಲಿ ಇಲ್ಲೇ ಸಾಯ್ತದ. ಶಟಿಯಲ್ಲಿ ನಿನ್ನ ಮನ್ಯಾಗ ಹೋಗಿ ಈ ನನಗೆ ಇದೇನು ಮಲಮಗಳು ಮೂಲ ಮಾಡಿಟ್ಟಾರ ನೋಡು ಯವ್ವ, ಅದ್ರ ಒಳಗಾಲ ಆಗ್ಲಿ.
ಇಲ್ಲವ ನನ್ ಗಂಡ ಹೋಗ್ಬೇಡ ಎಲ್ಲ ಹತ್ತಿದ, ನಾ ನಿನ್ ಜೀವ ನೆನೆಸಿ ಬಂದಿನಿ ಯವ್ವ.
ಹ್ಮ್, ಜೋನ್ ಅನಸ್ತದ ನಿನಗ.
ನಂದೇನು ಸುಡುಗಾರ ಜೀವನ ಅನಸ್ತದ ನನಗ? ನಾನು ಜೀವನ ಅನ್ಸದ್ರ ನೀ ಯಾಕೆ ಇಲ್ಲಿ ಬಂದ ಬಂದ ಮೂರ್ ದಿನಕ್ಕ ಸಾಯ್ತಿಲ್ಲೇ ಬಾದಾಳಿ ನನ್ನ ಜೀವನ ಅನಸ್ತತ. ನಿನ್ನ ಡಾಬೆ ಕಾಟ ಬೇಡ, ನಾನು ಮುಂದ ಸೀದಾ ಹೊಲ್ದಾನ ಕೆಲಸ ಮಾಡಲಿ ಹೋಗ್ ಹೋಗ್.
ಅಳ್ಳು ಕೇಳ ಬಾ ಸೂರ.
ಹಾ ಮಂದಿಗ್ ತೋರ್ಸ್ಬೇಕಲ್ಲ ಮಲ್ತಾಯಿ ಹಂಗ್ ಮಾಡ್ತಾಳ ನೋಡ್ರಿ ಅವ್ವ.
ಹ್ಮ್
ಐ ಮಲ್ತಾಯಿ ಮಕ್ಳಿಗೆ ಮಗ ಪಾಪ ಹರ್ದು ಮೂಲ ಮಾಡಿ ಇಟ್ಟು ಹೋಗ್ಯದ, ಮಾಡಬಾರ್ದ ನಾ ಅನ್ಬೇಕಲ್ಲ ಮಂದಿ ನನಗ ಉಗುಳ್ಸ್ಬೇಕಲ್ಲ ಈಕಿ.
ಮತ್ತ ಅದ ಬೇರೆ ನನ್ ಹೆಸರು ಬೇಕಾರ ತಂಗಿದವ್ರ ನೋಡು, ತಂಗಿದವ್ರ ಇದ್ರ ಹಂಗ್ ಮಾಡ್ತಾಳ ನೋಡುವ ತಂದಿಕ್ರೆ.
ಏನೂ ಇಲ್ಲ ಈಕಿ ಒಟ್ಟ ಈಕಿಗೆ ಮಾನ ಕಾಯ್ಲಿಕ್ಕೆ ಹೋಗ್ಬೇಡ್ರಿ, ಗಪ್ ಕುಂದ್ರಬೇಡ್ರಿ ನೀವು.
ನೋಡವ್ವ ನೀ ಹಂಗ್ ಮಾಡ್ತಿ ಆಕಿಗೆ.
ಹೆಂಗ ಮಾಡೋದಲ್ಲಕ್ಕೇನು ಈಕಿಗೆ ನೋಡುವ ಚಲೋ ಮನಿ ನೋಡ್ ಕೊಟ್ಟಾನ ನಿಮ್ಮ ಅಪ್ಪ.
ಹ್ಮ್,
ಅವ ಬರಾರ್ದಾಗ ಈಕಿಗೆ ಒಂದು ದಾಂಡಿ ಹತ್ಬೇಕು ನಾವೀಗ.
ಮತ್ ನಮ್ ಮದ್ವಿ ವಿಚಾರ ಇಲ್ಲ, ಮತ್ ಆಕಿ ಜಲ್ದಿ ಮಾಡ್ಕೊಟ್ಟನ್.
ಇಟ್ಟು ಕೊಟ್ಟಾನ ಒಟ್ಟು ಮೋಚಿಟ್ಟಾನ ಅದ್ರ ಹೆಣಕ.
ಹ್ಮ್
ನಿನಗ ಅವನಿಗೆ ಕೊಟ್ಟು ಮದುವೆ ಮಾಡ್ತೀನಿ ಆಕೆನ ಗಂಡಗ. ಈಕಿಗೆ ಹೆಂಗಾರ ಮಾಡಿ ಏನಾರ ಮಾಡಿ ಸಾರ್ ಹಾಕಿ ಕೊಲ್ಲದಾರ ಆಗಲಿ, ಈಕಿಗೆ ಒಂದು ಅಲುಪ್ ಮಾಡೋದಾರ ಆಗಲಿ, ಒಟ್ಟು ಈಕಿಗೆ ಏನಾರ ಮಾಡಿ ಇಲ್ಲೇ ಕೊಯ್ಲಿಕ್ಕೆ ಹಚ್ತೀನಿ, ಇಲ್ಲೇ ಬೀಳ್ಬೇಕಿಕ್ಕಿ.
ಆಯ್ತವ, ನಾನು ಈ ಕೊಟ್ಟಲ್ಲೇ ಮದುವೆ ಆಗ್ತೀನಿ, ಮಾಮಾಗೆ ಮದುವೆ ಆಗ್ತೀನಿ ನಾನು.
ಒಟ್ಟ ಆಗ್ಬೇಕು. ಇದು ಪ್ಲಾನ್ ಮಾಡ್ಬೇಕು. ಹೆಂಗ್ ಮಾಡ್ಬೇಕಂದ್ರ ಈಕಿಗೆ ಏನ್ರ ಒಂದು ಮಾಡ್ಬೇಕು ನಾವು. ಏನ್ ಮನ್ಕಡೆ ಹೋಗನ್ರತ್ತ ಅಲ್ಲಿ ಅವ್ ಏನ್ ಮಾಡ್ತಾವ ನೋಡ್ರಿ ಆಕಿ.
ಹ್ಮ್, ಏನ್ರ ಒಂದ್ ಮಾಡ್ಬೇಕವ್ವ. ನಡಿ. ಹ್ಮ್,
ಏನಂದ್ರ ಕೆಲಸ ಮಾಡ ಮಾಡ್ಲಕತ್ತ ಇಲ್ಲಿ ನೋಡ್ರಿ, ಮಾಡಿಸ್ಕೊಂಡ ಕಡೆ ಹೋಗ್ರಿ.
ಮಾಡ್ಬೇಡ ಬೇಡ ಕೆಲ್ಸ.
ಎಟ್ಟ ಹಕ ಹಕಾಸರ ಕೆತ್ತಾವಳು
ಹ್ಮ್
ಮಾಡ್ಲತ್ತೀನವ್ವ.
ಮಾಡು, ಏನ್ ಮಾಡ್ತೀನಿ ಅಂತ ಹೇಳ್ತಿ ಬಾಯ್ಲೆ.
ಬಡ್ಬಡ್ ಕಿತ್ತ ಅಲ್ಲಿ ಕೆಲ್ಸದ ಮುಂದ ಇದಕ್ಕೆ ಇದಕ್ಕೆ ಕೂತರ ಹೆಂಗ? ಏನ ಅಲ್ಲಿ ಕೆಲ್ಸ ಅದ ಅಲ್ಲಿ ಮಾಡ್ ಬಡ್ಬಡ ಕಿತ್ತ ಎಲ್ಲ ಕಸ ಬಿಡ್ಬೇಡ ನೋಡ್, ಹಿಂದ ಹೆಂಗ್ ಕಸ ಬೀಳುತ್ತ. ಈ ಕಸ ಅಲ್ಲಿ ತಗೋ ಹಿಂಗ್ಯಾಕ ಹಿಂದ್ ಕಸ ಬಿಟ್ಟು ಮುಂದ ಹೋಲತ್ತ ಏನ ರಪ್ಪನ್ ಗಂಟ ಓಡ್ ಗಪ್ಲೆ.
ಹಂಗ ಅನ್ಬೇಡವ, ನಮ್ಮಪ್ಪ ನಿಮ್ಮಪ್ಪ ಒಂದೇ ಅಲ್ಲೇನು?
ಎಲ್ಲಿದು ಅಂದು
ಹಂಗಿತ್ತಂದ್ರ ನಿನಗ ಒಬ್ಬಾಕಿಗೆ ಯಾಕ ಇದು ಮಾಡ್ಕೊಡ್ತೀನು, ನಮ್ಗ ಮಾಡ್ತೀನಲ್ಲ. ಇವ್ಳು ಕೊಟ್ಟನ ತಿಂದ್ಕರ ಗಪ್ ಕೂದ್ ಕುಂದಿರ್ತಾಳ ಅಲ್ಲಿ. ಈ ಕಡೆ ಬಾ, ಆ ಕಡೆ ಹೋಗ್ಬೇಡಿ, ಈ ಕಡೆ ಸಾಲ ತೊಯ್ದ
ಕಿತ್ತು ಬಡಬೇಡ ಅಂದಂಗ ಮಾಡ್ತಾ ಏನಾದ್ರು
ಜರ ಗಸ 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 ನಡಿ ನಡಿ ಮುಂದಕ್ಕ.
ಮತ್ ನೀ ತಾತ ತೆಗಿ ಬರ್ಬೇಡ ತೆಗಿ.
ತಗೆ ಬಡ್ಬಡ್ ತೆಗೆ ನೀನ ಮಡಸ, ನೀ ಏನಿ ಗಂಟು ಬಿದ್ದೆ ನಮ್ಮ ಅವ್ವಗ ಎಂತದಿದ್ದಿದಿ
ಎಂದ್ರ ಹೋಗ್ತದೆ ನೋಡು ಮನಿ ಬಿಟ್ಟಿ ಸತ್ಯನ ಸಾಲಿದ್ರ ಅಳಗಾಳ ಹೋಲಿ.
ಎಂತದ್ರ ಹಡ್ದಿಟ್ಟದೇನ ಅವ್ವ ಅವು ಇದ್ದಿದ್ದು ಹಡಿ ಹಡ್ದ ಕೆಟ್ಟಿ ಇಟ್ಟಿಕರ್ ನಮ್ಮ ಅವ್ವ ಮೂಲ ಮಾಡಿ ಇಟ್ಟದ ಇಂತದು.
ತೆಗಿ ಬರ್ಬೇಡ ಇದಿರ್ತಾ ಸಮಯನ ಮನೆ ಕಡೆ ಬಾ, ಮ್ಯಾಗಿನ ಕೆನ್ನ ಕಸ ತೆಗಿದದ ತೆಗಿ ಗಾಸ ಗಾಸ ತಕ್ಕೋತರ ತೆಗೆದು ಕಲ್ತ ಆಡು ಕಸ.
ಹ್ಮ್
ಕೆಟ್ಟ ಹೊಕ್ಕಾಸ್ ಹೊಕ್ಕಾಸ್ ಮಾಡ್ತಾಳ ನೋಡು ಮೈಯಾಗ.
ಇದಕ್ಕ ನಾಟಕ ಮಾಡಕ್ ಹೇಳ್ರಿ, ಅದ್ರ ಮಾತಾಡಕ್ ಹೇಳ್ ಬಾ ಸೂರ ಅಂತ ಮಾಡಕಂದ್ರ.
ಹಾ ಬರತ್ತಂಗಿ ಹೋಗಮ್ ನಾವು. ಇನ್ನ ಅಲ್ಲಿ ಮ್ಯಾಗ ಕೆಲ್ಸ ಅದ ಇದಿಟ್ಟು ಮಾಡ್ ಮುಗ್ಸ್ಕೊಂಡ್ ಬಾ ನೀ.
ಹೆಣ್ಣಾಗಿ ಹುಟ್ಟುವ ಮುನ್ನ.
ಅಲ್ಲ, ನಮ್ ತಂಗಿದ್ಯಾರು ಹ್ಯಾಂಗ ಮಾತಾಡ್ಲಾತಾರಲ್ಲ, ನಾ ಅವ್ರಿಗೆ ಏನ್ ಅಂದಿರ್ಬೇಕು? ಒಂದೇ ದಿನ ಇವ್ರು ನಮ್ಮವ್ವನ ಹೊಟ್ಟಿಲೆ ಹುಟ್ಟಿಲ್ಲಲ್ಲ ಅಂತೇಳಿ ಭೇದ ಭಾವ ಮಾಡಿಲ್ಲ. ನಮ್ಮವ್ಗ ಒಂದೇ ದಿನ ತಾಯಿಕಿನ್ನ ಹೆಚ್ಚಿಗೆ ನೋಡ್ಕೊಂಡಿನಿ. ಆದ್ರ ನಮ್ಮವ್ವನು ನನಗ್ ಮೊದಲ ಮನಾರ್ ಚಂದ ನೋಡ್ಕೊಂಡಾಳ. ಈಗ ಯಾಕೆ ಹಿಂಗ್ ಮಾಡ್ಲತ್ತಾಳ ಯಾರಿಕೂನ? ನಮ್ಮವ್ವನ ಬಲ್ಲಿ ಇಂಥ ಯಾಕ್ ಗುಣ ಬಂದು ಯಾರಿಕೂನ್? ಇರ್ಲಿ ನಡಿ, ಅವರು ನಮ್ ತಂಗಿದೇರಿ ಅದಾರಲ್ಲ. ನಮ್ಮವ್ವ ಬೈದಾಳ, ಯಾರ ಮಂದಿ ಬೈದಾರೇನು? ಯಾಕಿರ್ಲಕ್ಕ, ಹಬ್ಬಕ್ ನಾಲ್ಕು ದಿನ ಬಂದಿ, ನಾ ಏನ್ ಇಲ್ಲೇ ಇರಕ್ಕೆ?
ಬರ್ಲಿಲ್ಲ ಪೊರ್ಗಳು, ಯಾಕ ತಂಗಿಗೆ ಅಲ್ಲಿ ಬಿಟ್ಟು ಬಂದಿ?
ಹೊಂಟಾಳಕಿ ಬಾದಾಮ್ ತಿನ್ಕೋತ ಹೊಂಟಾಳ.
ನೋಡು, ನೀವು ಹಂಗೆ ಮಾಡ್ರಿ. ಆಕೆ ಆಗದಾಕಿದೆ ಕರೀಲಿಕತ್ತೀರಿ ನೀವೆಲ್ಲ ಮನ್ಯಾಗ. ಬಂದ್ರ ಇಲ್ಲಕಿ
ಹ್ಮ್ ಹೊಂಟಾಳ, ಅದಿಟ್ ತೆಗೆದ್ ಬರ್ತೀನಿ ಅಂದಾಳ.
ಏನ್ ತಗೋದ ಬರ್ತಾವ ಅಲ್ಲೇ ಮಕ್ಕೋತಾಳ ನೋಡ್ರಿ.
ಇಲ್ಲ ಬರ್ತಾಳ ಅಂದಾಳ ಆಕಿ.
ಯಾಕ ಮುಕ್ಕೋತ ಬಡತನ ಬಡ ಬಂದಿದ್ದೇವಿ.
ಹ್ಮ್
ಏನ್ ಬಡದ್ರ ಏನದ ಅದಕ್ಕ ನಾಚಿಕೆಲ್ಲ ಸ್ಯಾರ ಮೇಲೆ, ಹೊಟ್ಟೆ ನಾಚಿಕೆಲ್ಲ ಸ್ಯಾರ ಮೇಲೆ ಅದು ಒಟ್ಟ ಏನೋ ಮಾಡಕ್ ಬಂದದ ಇಲ್ಲಿ, ನಾವೇ ಏನೋ ಮಾಡ್ಬೇಡಣ ಆಕಿಗೆ ಇಲ್ಲಿ.
ಹೊಂಟಾಳ ಕಲಿ.
ಬರ್ತಾಳ ಆಕಿದ ಏನದ ಕೆಲಸ. ಈಗ ನೋಡು, ನಿಮ್ಗೆ ಹೇಳ್ತೀನಿ, ನನ್ನ ಮಾತು ಕೇಳಿಸ್ಕೊರಿ ನೀವು ಚಂದ.
ಹ್ಮ್
ಏನಿಲ್ಲ ಪ್ಲಾನ್ ಮಾಡ್ಕೊಂಡು ಈಕೆ ಕೊಟ್ಟು ಬಿಡ್ತೀನಿ ಅವನಿಗೆ. ಅವ ಬರ್ಲಿಕ್ಕಿನ ಗಂಡ ಈಗ ಹಂಗೂ ಬರವದಾನವ.
ಮಾಮ ಬಿ ಚಲೋನ ಕೊಟ್ರ ಚಲೋನೇ ಆತದ.
ಮಾಡೋಳಿ ಬೀಳಿಕಿ ಇಲ್ಲೇ.
ಹ್ಮ್
ಅವ್ರವು ಹೆಂಗ ಮಾಡುವಾಗ ಇವ್ರ ಅಪ್ಪ ಹೆಂಗ ನಾಟಕ ಮಾಡ್ಲಕತ್ತಾನ ಈಗ. ನಾನು ಹಂಗೆ ಮಾಡ್ತೀನಿ. ನಿಮ್ಮ ಅಪ್ಪ ಏನು ಸುಖದಾಮಿಲ್ಲ, ಎಲ್ಲ ಅಳಗಲ್ ಹಚ್ಬಿಟ್ಟಾನ. ಒಟ್ಟು ಇದ್ದು ಇರ್ಲಾರ್ದ ಬಂಗಾರ ಬೆಳ್ಳಿ ರೊಕ್ಕ ರೂಪಾಯಿ ಎಲ್ಲ ಅದಕ್ಕೆ ಕೊಟ್ಬಿಟ್ಟಾನವ.
ಹ್ಮ್
ಹ್ಮ್ ಎಲ್ಲ ತಿಂದು ಕೆರೆ ಮ್ಯಾಗ ನನ್ನ ಅವ್ವ ನನ್ನ ತಂಗಿದರು ಅಂತ ನಾಟಕ ಮಾಡ್ತಾಳಕಿ ಎಲ್ಲ.
ಹ್ಮ್ ನಾಟಕ ಮಾಡ್ತಾಳ
ಹಾ ಹಂಗ ಆಟ ತಿಳಿಯಾಕಿದ್ರ ಅಂದ್ರ ಆಕಿ ಗಂಡ ಮನೆಗೆ ಹೋಗಾಕ ಪೈಲೇನೆ ಎತ್ತಿದಳಕಿ. ಯಪ್ಪ ಇದ್ದಾಟೆಲ್ಲ ನನಗೆ ಯಾಕೆ ಕುಡ್ಲಕತ್ತಿದ್ದೆ, ನನ್ನ ಗಂಡಗೆ ಏನ್ ಕಮ್ಮದ, ಮನಾರ್ ನಾವ್ ಇದ್ದವ್ರಿದ್ದ ಮಾಡಿ ಉಣ್ತೇವ್, ತಂಗಿದಾರಿಗೆ ಉಡತಕ್ಕ ಬಾಯಿಗೆ ಮುಳು ಮುರಿದಿಲ್ಲ.
ಅಂದಿಲ್ಲ. ಹಂಗ್ ಬರ್ತಾಳ ನೋಡು ಸತ್ನ ಸಲ ಮಾಡ್ದಪ್ಲೆ ಬರ್ತಾಳ.
ಹ್ಮ್ ಬರ್ತಾಳ. ಇದೇನ್ ಹಿಂಗ್ಯಾಕೆ ಒಂದ್ ಕಟ್ಗಿ ಹೆಗಲ್ ಮಾಡ್ಕೊಂಡ್ ಬರೋದ್ ಯಾಕ ಹಿಂಗ್ಯಾಕ?
ಒಂದ್ ಹೊರಿ ತರ್ಲಿಕ್ಕೆ ಏನಾಗ್ತದ ನೀನು ಕಟ್ಗಿ ಒಂದ ತೊಂದ್ ಹೊಂಟಿ ಯಾರ ಸಾಲ್ ಬೇಕದು ನಿನಗೆ ಸಾಲಲ್ಲ ಬೇಕಿಗೆ.
ಅದು ಅಲ್ಲಿ ಬಿದ್ದಿತ್ತವ, ಅದಕ್ಕೆ ಮುರಿದು ಅಲ್ಲಿ ಮುಂದೆ ಇಟ್ಕೋಬೇಕಂತ ತೊಗೊಂಬ.
ಮತ್ತ ಮನಾರ ಹೊಲ್ದಾಗ ಕಟ್ಗೆ ಕಡ್ದ ಹಾಕ್ಯಾದ ಒಂದ್ ಹೊರಿ ಹೊತ್ಕೊಂಡ್ ಬರ್ಲಿಕ್ ಬರಲ್ಲ, ಬ್ಯಾನಿ ಬಂದದ ಏನ್ ಮನಾರ್ ತಿತ್ತಿ ಮೂರು ಮೂರ್ ಹೊತ್ತು ಕಡ್ಕೊಂಡು
ಅದು ಬಿದ್ದಿತ್ತು ಹಿಂದಾಡೆ ತರ್ತೀನಿ ಸಂಜೆ.
ಹಿಂದಗಡೆ ಅವಾಗ ಮತ್ತ ಆ ದಂಡಿಗೆ ಹೊಲಕ್ ಹೋತೆ ನಿನ್ನ. ಇಲ್ಲಿ ಇನ್ನು ಕೆಲಸ ಬಿದ್ದದ ರಗಡ್ ಇಲ್ಲಿ
ಹಿಂದಗಡೆ ಅಂದ್ರ ಕುಳ ತಿಂದು ಹೋಯಕ್ ಮತ್ತ ಅಕ್ಕಿ ಈಗ
ಕೂಳ್ ತಿನ್ನೋದಲ್ಲ ಮೂರ್ ಹೊತ್ತ ಮತ್ತೇನದ? ಏನ ಏನಾರ ಇದ್ದೆ ನೀನ ನಿನಗ ಮಾ ಏನಾರ ಮಾನ ಮರದಾರ ಅದ ಇಲ್ಲಿ ಜರಾರ ಏನಾರ ನಿನಗ
ಅವ ಆಕಿ ಕೂಲ ಕೂಳ ಕೊಡೋದಿಲ್ಲ ಆಕಿಗೆ ಹಿನ ಇಲ್ಲಿ ಹೆಂಡೆ ಕೆಲಸ ಮಾಡೋದ ಅದು ಹಚ್ಚೋದು.
ಹೆಂಡ ಕಸ ಇಲ್ಲ ಏನೂ ಇಲ್ಲ ತಡಿ. ನೀನ್ ನೀ ನೀ ಏನಾರ ಮಾಡ್ಲಕ್ಕ ಇದ್ದಿ, ನೀ ನೀ ಹೋಗಾಕೇನಿಲ್ಲ.
ಯಾವ ಹೋಗ್ತೀನಿ ನನ್ ಗಂಡ ಬರ್ತೀನಿ ಅಂದ ಇವತ್ತು ಹೋಗ್ತೀನಿ.
ಬರ್ತೀನಂದನ?
ಹ್ಮ್
ಯಾವಾಗ ಯಾವಾಗ ಮಾತಾಡ್ದೆ ಕದ್ದು ಎಲ್ಲಿ ಎಲ್ಲಿ ಹೋಗಿ ಮಾತಾಡ್ದನ?
ಇಲ್ಲವ ಕದ್ದು ಹೇಳ ನಾನೇ ನಾಲ್ಕು ದಿನ ಬಿಟ್ಟು ಬರ್ತೀನಿ ನೀ ನಡಿಯತ್ತೆ.
ಹ್ಮ್ ಅವನೇನು ಕರ್ಕೊಂಡ್ ಬರ್ಬೇಕಿತ್ತ ಹಬ್ಬಕ್ಕ?
ನಾ ಬರ್ತೀನಿ ಅಂದನ್ ಕರ್ಲಿಕ್ಕ
ಕೆರ್ಲಿಗೆ ಬರ್ತೀನಂದನ? ಅದೇ ಹೆಂಡ ಕಸದ ಯಾರು ಮಾಡ್ತಾರಲ್ಲಿ? ಹಾ ಆ ಪೋರ್ಗಳಿಗೆ ಎದುರು ಕುಂದ್ರಸ್ಕಾರ ಕೆಲಸ ಹಚ್ತೀನಿ.
ಮಾಡೇನಿವ ಮಾಡೇ ಹೋಗಿನಿ. ಇಲ್ಲವ ನಾ ಹಚ್ಚಿಲ್ಲ.
ಹ್ಮ್
ಮತ್ತ ಅಲ್ಲಿ ಹೊಲ್ದಾಗ ಕೆಲಸ ಹಚ್ಚೈತ, ಅಲ್ಲಿ ಹುಲಿ ಕಿತ್ತಿರತ್ತವ್ರಿಗೆ ಬಂದ್ ಹೇಳಕತ್ತಾರ ಅವ್ರು ನನಗ.
ಇಲ್ಲವ ನಾ ಏನು ಹೇಳಿಲ್ಲ.
ಎಟ್ಟು ಸಣ್ಣತನ ಮಾಡ್ತಾಳ ನೋಡ್ರಿ ಇಲ್ಲಿ ಬಂದ್ ಕರೆ. ಅಲ್ಲಿ ನಮ್ ಕೆಲ್ಸ ಹಚ್ಚಿದ ಹೊಡೆದಿದ್ ಬಡ್ದಿ ಎಲ್ಲಾ ಮಾಡ್ಯಾಳವ
ಹಾ ಇಲ್ಲವ ನಾ ಏನು ಅಂದಿಲ್ಲ.
ಹೌದು.
ನೋಡಿ. ನಮ್ ಕೂಗುಲ್ ನೋಡಿ ಹೆಂಗ ಆಗ್ಯಾವ ನೋಡು.
ಕೈ ಮುರ್ದ.
ಹಾ ಪೋರಿ ಕೈ ವಾಡ ಮುರಿದು ಅದಕ್ಕ ನೋಡಿ ಎಷ್ಟು ಮಕ್ಕಳು ಕೂಗಲ್ ಕೂಕ್ಕಿ ಹೊಡಿತಿ.
ನೋಡ್ ನನ್ ಕೂಗುಲದ ಹೆಂಗ್ ಬಿಚ್ಚ
ನಿನ್ಗ್ಯಾರು ಹೊಡಿಬೇಕು? ನೀನು ನಿನ್ಗ್ಯಾರು ಹೊಡಿಬೇಕು?
ಬಿಡಿ.
ಈಗ ಈಗ ಮಾಡ್ತೇನೆ ತಡಿ. ಹೇಳು, ನಾಟಕ ಮಾಡ್ಬೇಡ, ಏನೂ ಆಗಿಲ್ಲ ಹೇಳು. ಈಗ ಹಿಂಗ್ ಹಿಂಗಾದ್ರ ಮನ್ಯಾಲ ತಂಗಿ ಅದನ್ನ ಏನ್ ಹೇಳಿನಿ ಅದು ತಂದು ಉದ್ಯ ಬರ್ ಸುಮ್ಮಿಡ್ರೆ ಗಪ್ಪ ಕುಂದ್ರಿ.
ಹ್ಮ್ ಅದು ಮಾಡ.
ಈಕಿಗೆ ಹ್ಯಾಂಗ್ ಮಾಡ್ತೀನಿ ನೋಡ್ರಿ ಈಗ. ಏನ್ ಮಾಡ್ಲಕತ್ತಿದ ನಾ ನಿಂತೀನಿ ಮ ಯಾತ ನಿಂದಿರ್ತಿ ಹಂಗೆ ಗಂಡ ಹೊಡ್ದ ನಾವ್ನ ಕಣ್ಣ ಮಗ ಹಸನ ಹಸನು ಮಾಡ್ಕೋತೇನೆ ನಿನ್ನ.
ಏನಿಲ್ಲ.
ಯವ್ವ ಯವ್ವ ಉರ್ಲಿಕತ್ತದ, ಯವ್ವ ಉರ್ಲಿಕತ್ತದ,
ಬರ್ರಿ ಸಾಯ್ಲಿಕ್ಕೆ ಉರ್ದು ಬರ್ರಿ ಕಡೆ.
ಯವ್ವ ಉರ್ಲಿಕತ್ತದ. ಯವ್ವ ಏನ್ ಹಾಕದೆ, ಯವ್ವ ಏನ್ ಹಾಕದೆ, ಯವ್ವ ಯವ್ವ ಉರ್ಲಿಕತ್ತದ, ಯವ್ವ ಏನ್ ಹಾಕದೆ, ಯವ್ವ ಯವ್ವ ಏನ್ ಹಾಕದೆ, ಕಣ್ಣಾಗ ಉರ್ಲಿಕತ್ತದ, ಯವ್ವ ಉರ್ಲಿಕತ್ತದ, ಯವ್ವ
ಆಟ ಹಚ್ಚಾಳ ಹೋಲ್ ಬಿಡು ಅಂದಂಗೆಲ್ಲ.
ಯವ್ವ ಯವ್ವ ಉರ್ಲಿಕತ್ತದ, ಯವ್ವ
ನಡ್ರಿ ನಿತ್ಯ ನೋಡ್ತೀರ ಆಕಿಗೆ. ಯಾಕೆ ನಡೀತಾವ ತಂಗಿಕಿಂದು ಬೇಕತ್ತ ಮಾಡ್ಲತ್ತಾಳ ಆಕಿ.
ಹ್ಮ್ ಬೇಕತ್ತೆ ಮಾಡ್ಲತ್ತಾಳವ ಆಕಿ. ಏನ್ ಕ ಕಣ್ ಕಳ್ದಾರತ್ತಲೆ ಹೆಂಗ್ ಮಾಡ್ತಾರ.
ಏ ಏನಾಗಿಲ್ಲ ಆಕಿಗೆ, ನಾಟಕ ಮಾಡ್ಲತ್ತಾಳ ಬೇಕತ್ತ.
ಹ್ಮ್
ಅದ ಸುಮ್ಮನೆ ಕಣ್ಣಾಗ ಬಿದ್ದದ ಆಕಿಗೆ ಖರೆ ಅಟ್ಟೇನ್ ಹತ್ತಲಿಕ್ಕಿಲ್ಲ ಈಕಿಗೆ.
ಹ್ಮ್
ಜಗ್ಗಲ್ಲಿ ಹೆಣ್ಕಸ ಮಾಡ್ಲಕತ್ತಮ್ಮ ನಡಿ.
ನೀ ಹೊಡ ಟೈಮಿಗೆ ಈ ಕಡೆ ಸೈಡ್ ಹೋಗ್ಯದೇವ ಅದು.
ಹ್ಮ್ ಬಾ.
ನಡಿ.
ಏನಾಗ್ಯದ ನಿನಗ? ಎಷ್ಟು ನಾಟಕ ಮಾಡ್ಕೊಂಡ್ ಕೂತಿದ್ದಿ? ಹಿಡ್ಕನ್ ಕೈ.
ಯವ್ವ ಯವ್ವ ನನಗ್ ಖರೆ ಯವ್ವ ನನಗ್ ಕಣ್ ಕಾಣಲ್ಲ.
ಏನ್ ಕಣ್ ಕಾಣಲ್ಲ ಏನಿಲ್ಲ, ನಡಿ ಹೇಳ ಹೇಳ.
ನಡಿ, ನಾಟಕ ಮಾಡಬಾರ್ದ ನಿನ್ನ ನಾಟಕ ಎಲ್ಲ ಗೊತ್ತದ ನಡಿ.
ನಾಟಕ ಮಾಡ್ಬೇಡ ನಡಿ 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 ಅಲ್ಲಿ ಕಣ್ಕಸ ಮಾಡಿ ನಡಿ ಅಲ್ಲಿ ಸೀದಾ.
ಯವ್ವ ಯವ್ವ.
ಹಾ, ಏನ್ ಯವ್ವ ಅನ್ಬೇಡ ನೀ, ನಿನ್ನ ಬಾಯಿಲೆ ಯವ್ವ ಅನ್ಬೇಡ ನನಗ. ಸರಿ ಬಿಡು ಆಕಿಗೆ, ನೀ ಬಿಡು, ನಾ ನಾ ಬಿಡು, ನಾ ಕಳಿಸ್ತೀನಿ ಹೋಗ. ಹಣಕಾಸು ಮಾಡಿ ಹೋಗ, ನಡಿ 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 ನಡಿ. ಆಟ ಹಚ್ಚ ಆಟ ಹಗರ್ ನೀನ. ಕಣ್ಣ ಕಣ್ ಕಾಣತ್ತ ಕಣ್ಣ ಕಣ್ಣಾಗ ಮಣ್ಣ ಬತ್ತದ ನಿನಗ.
ಅದಕ್ ದಿಮಾಕ್ ಮಾಡ್ತಾಳ ಕೆಲಸ ಮಾಡ ಹತ್ತಂತ.
ಹಾ ಬರ್ರಿ ಕಡಿ.
ದೇವ.